Hello friends, welcome back to my new video. ಇವತ್ತು ನಾವು ಡಿಫ್ರೆಂಟಾಗಿ ಒಂದು ನಾನು ಎಗ್ ಮಸಾಲಾನ ಟ್ರೈ ಮಾಡ್ತಾಯಿದ್ದೀನಿ. ಇದೇನೆಂದರೆ, ನಾನು ಒಗ್ಗರಣೆ ಸೌಟು ಇರುತ್ತಲ್ಲ, ಅದರಲ್ಲಿ ನಾನು ಹೀಗೆ ಮೊಟ್ಟೆನ ಒಡೆದು ಹಾಕ್ಕೊಂಡಿದ್ದೀನಿ. ಹೀಗೆ ಚೆನ್ನಾಗಿ ಇದನ್ನು ಆಫ್ ಬಾಯ್ಲ್ ಟೈಪ್ ಮಾಡ್ಕೋಬೇಕು. off boil ಮಾಡಿಕೊಂಡು ನಾವು ಇದನ್ನು ಎಗ್ ಮಸಾಲ ಮಾಡೋದು. ಫ್ರೆಂಡ್ಸ್, ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ನಾನು ಇದನ್ನು ಟೂ ಸೈಡನ್ನು ಫ್ರೈ ಮಾಡಿಕೊಂಡೆ, off boil ಮಾಡಿ ಇಟ್ಕೊಂಡೆ. ನಾನಿವಾಗ 4 ಮೊಟ್ಟೆದು ಮಾಡ್ತಾಯಿದ್ದೀನಿ. ಇವಾಗ ಬನ್ನಿ, ನಾವು 4 ಮೊಟ್ಟೆದು ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಎಗ್ ಮಸಾಲೆ ಹೇಗೆ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಇವಾಗ ನಿಮಗೆ ಕಾಣಿಸ್ತಿರ್ಬೋದು, ನಾನು 4 ಆಫ್ ಬಾಯ್ಲನ್ನ ಮಾಡ್ಕೊಂಡಿದ್ದೀನಿ. ಇದು ಪೂರ್ತಿ ರೋಸ್ಟ್ ಆಗೋದೇನು ಬೇಡ, ಒಳಗಡೆ ಸ್ವಲ್ಪ ಸಾಫ್ಟಾಗಿ ಇರೋ ಥರ ರೋಸ್ಟ್ ಮಾಡ್ಕೋಬೇಕು ನಾವು. ಹೊರಗಡೆ ಮಾತ್ರ ಸ್ವಲ್ಪ ರೋಸ್ಟ್ ಆಗೋ ಕಲರ್ ಬಂದರೆ ಆಯಿತು, ಒಳಗಡೆ ಸ್ವಲ್ಪ ಸಾಫ್ಟಾಗೇ ಇರಲಿ. ನೋಡೋಣ ಇದಕ್ಕೆ ನೆಕ್ಸ್ಟ್ ಏನು ಮಾಡಬೇಕು, ಬನ್ನಿ ನೋಡೋಣ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ ಒಂದು 2 ಟೇಬಲ್ ಸ್ಪೂನು, 2.5 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡೆ. ಎಣ್ಣೆನೇ ಹಾಕ್ಕೊಂಡು ಇವಾಗ ಎಣ್ಣೆ ಕಾದಿದೆ. ನಾನಿವಾಗ ಇದಕ್ಕೆ ಒಂದು ಸಣ್ಣ ಸಣ್ಣ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಸೈಜ್ ಈರುಳ್ಳಿ ಇದು, ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ತೀರಾ ಸಣ್ಣದಾಗೇನು ಹೆಚ್ಚಿಲ್ಲ, ಇದು ಆಮ್ಲೆಟಿಗೆಲ್ಲ ಹೇಗೆ ಹೆಚ್ಚ್ತಾರೋ ಅಷ್ಟು ಸಣ್ಣದಾಗಿ ನಾನು ಇಲ್ಲಿ ಹೆಚ್ಚಿಬಿಟ್ಟು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ಫ್ಲೇವರಿಗೋಸ್ಕರ ನಾನು ಒಂದು ಸಣ್ಣ ಪೀಸ್ ಆಗೋಷ್ಟು ಪಲಾವ್ ಎಲೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡ್ತಿರ್ಬೋದು, ಇದು ಚೆನ್ನಾಗಿ ಫ್ರೈ ಆಗಲಿ, ಕಂದು ಬಣ್ಣಕ್ಕೆ ತಿರುಗಲಿ. ಈರುಳ್ಳಿ ಏನಿದೆ ಅದು ಸ್ವಲ್ಪ ಬ್ರೌನ್ ಕಲರ್ ಆಗಲಿ. ಆವಾಗ ಆಮೇಲೆ ನಾವು ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಿರ್ಬೋದು, ಆನಿಯನ್ ಎಲ್ಲ ಸ್ವಲ್ಪ ಬ್ರೌನಿಶ್ ಕಲರ್ಗೆ ತಿರುಗಿದೆ. ನಾವಿವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿನ ಗುದ್ಬಿಟ್ಕೊಂಡು ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀವಿ. ಶುಂಠಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು ಎಸಳು ಬೆಳ್ಳುಳ್ಳಿನ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಇವಾಗಲೇ ನಾವಿದಕ್ಕೆ ಜೀರಿಗೆ ಮೆಣಸು ಅಥವಾ ಗಾಂಧಾರಿ ಮೆಣಸು ಅಂತ ಏನು ಕರಿತೀವಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹಸಿಮೆಣಸನ್ನ ಸ್ಕಿಪ್ ಮಾಡಿದ್ದೀನಿ, ಇದಿತ್ತು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಸ್ಪೈಸ್ ಸ್ವಲ್ಪ ಜಾಸ್ತಿ ಅಲ್ವಾ, ಖಾರ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು ಇದನ್ನು ಆ್ಯಡ್ ಮಾಡಿಕೊಂಡೆ. ಸ್ವಲ್ಪ ಫ್ಲೇವರ್ ಕೂಡ ಚೆನ್ನಾಗಿ ಬರುತ್ತೆ ಹಾಗಾಗಿ.
ನಾವು ಇದನ್ನು ಗೊಜ್ಜು ಟೈಪು ಮಾಡ್ತಾ ಇಲ್ಲ, ಗ್ರೇವಿ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಗ್ರೇವಿ ಟೈಪ್ ಮಾಡ್ಕೊಳೋದ್ರಿಂದ ಇದು ಜಾಸ್ತಿ ಏನು ರೋಸ್ಟ್ ಆಗೋದೇನು ಬೇಡ. ಸಾಫ್ಟ್ ಇರ್ತಾನೆ, ನಾವು ಆನಿಯನ್ ಸಾಫ್ಟ್ ಇರ್ತಾನೆ, ನಾವು ಇದಕ್ಕೆ ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಎಲ್ಲ ಅಟ್ ಎ ಟೈಮ್ ಯೂಸ್ ಮಾಡಿಕೊಂಡ್ರೆ ಆಗುತ್ತೆ. ಎಲ್ಲದನ್ನು ಫ್ರೈ ಆಗಬೇಕಂತ ಕಾಯ್ತಾ ಕಾಯ್ತಾ ಕೂರೋದು ಏನು ಬೇಡ. ನೋಡ್ತಿರ್ಬೋದು, ನಾನಿಲ್ಲಿ 2 ಟೊಮೊಟೊನ ಯೂಸ್ ಮಾಡಿದ್ದೀನಿ. 2 ಟೊಮೊಟೊನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೇನೆ ನಾನು ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ನಿಮಗೆ ಯಾವಾಗ ಬೇಕು ಆವಾಗ ಹಾಕೊಳ್ಳಿ. ನಾನು ಆಲ್ಮೋಸ್ಟ್ ಟೊಮೊಟೊ ಹಾಕಿದ ಕೂಡಲೇ ಎಲ್ಲ ಅಡುಗೆಗೂ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತೀನಿ. ನಿಮಗೆ ಲಾಸ್ಟಲ್ಲೇ ಹಾಕೋಬೇಕು ಅಂತ ಇದ್ರೆ ನೀವು ಲಾಸ್ಟಲ್ಲೇ ಕೂಡ ಹಾಕೋಬೋದು. ಇವಾಗ ಇದಕ್ಕೇನೆ ನಾವು ಉಪ್ಪು ಮತ್ತು ಅರಿಶಿಣನ ಸೇರಿಸ್ಕೋಬೇಕು. ಇದನ್ನೊಂದ್ಸರ್ತಿ ಮಿಕ್ಸ್ ಮಾಡಿಕೊಂಡು ನಾವು ಇವಾಗ ಇದಕ್ಕೆ ಉಪ್ಪು ಮತ್ತು ಅರಿಶಿಣನ ಕೂಡ ಸೇರಿಸ್ಕೊಳ್ಳೋಣ. ನೋಡ್ತಿರ್ಬೋದು, ಇದು ಒಳ್ಳೆ ಘಮ ಬರ್ತಾ ಇದೆ, ತುಂಬ ಸುವಾಸನೆ ಬರ್ತಾ ಇದೆ. ನೀವು ಪಲಾವ್ ಸೊಪ್ಪಿದ್ರೆ ಖಂಡಿತವಾಗ್ಲೂ ನೀವು ಆ್ಯಡ್ ಮಾಡಿ, ತುಂಬ ಫ್ಲೇವರ್ ಆಗಿ ಬರುತ್ತೆ ರೆಸಿಪಿ. ಗಮ್ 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 ಘಮ ಅಂತ ಇರುತ್ತೆ. ಹಾಗಾಗಿ ನೋಡೋಣ, ನಾವು ಇದಕ್ಕೆ ಅರಿಶಿಣ ಪುಡಿ ಮತ್ತು ಉಪ್ಪನ್ನ ಇವಾಗಲೇ ಸೇರಿಸ್ಕೊಂಡು ಬಿಡೋಣ. ಫ್ರೆಂಡ್ಸ್, ಇಲ್ಲಿ ನೀವು ಉಪ್ಪನ್ನ ಸ್ವಲ್ಪ ನೋಡ್ಕೊಂಡು ಯೂಸ್ ಮಾಡಬೇಕಾಗುತ್ತೆ. ಯಾಕಂದರೆ ನಾವಿವಾಗ ಹಾಫ್ ಬಾಯ್ಲಿಗೆ ಈಗಾಗಲೇ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿರೋದ್ರಿಂದ ನಾವಿದು ಗ್ರೇವಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಆ್ಯಡ್ ಮಾಡ್ಕೋಬೇಕು ಉಪ್ಪನ್ನ. ಫ್ರೆಂಡ್ಸ್, ನಾವು ಇದಕ್ಕೆ ಸ್ವಲ್ಪ ಉಪ್ಪನ್ನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಫ್ರೆಂಡ್ಸ್, ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ ಮಾಡಿ. ಒಂದೊಳ್ಳೆ ಮಿಕ್ಸ್ ಕೊಡೋಣ ಇದನ್ನು, ಚೆನ್ನಾಗಿ ಮಿಕ್ಸ್ ಆಗಲಿ. ಟೊಮೊಟೊ ಕೂಡ ಸ್ವಲ್ಪ ಸಾಫ್ಟ್ ಆಗಲಿ, ಆಯಿತಾ? ಫ್ರೆಂಡ್ಸ್, ನಿಮಗೆ ಇಲ್ಲಿ ಕಾಣಿಸ್ತಿರ್ಬೋದು ಟೊಮೊಟೊ ಫುಲ್ಲು ಸಾಫ್ಟ್ ಆಗಿದೆ. ನಾವಿವಾಗ 1 ಗ್ಲಾಸ್ ನೀರನ್ನು ಹಾಕ್ತಾ ಇದ್ದೀವಿ ಇದಕ್ಕೆ. 1 ಗ್ಲಾಸ್ ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಬತ್ತಿ ಹೋಗ್ತಾ ಇದ್ರೆ ಮತ್ತೆ ನಾವು ಇದಕ್ಕೆ ಮತ್ತೆ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇವಾಗ ನಿಮಗೆ ಕಾಣಿಸ್ತಿರ್ಬೋದು ಚೆನ್ನಾಗಿ ಕುದೀತಾ ಇದೆ ಇದು. ನೀರು ಹಾಕಿದ್ವಲ್ಲ, ಇಷ್ಟು ಕುದ್ರೆ ಸಾಕು. ನಾವಿವಾಗ ಇದಕ್ಕೆ ಮಸಾಲೆ ಐಟಮ್ಸನ್ನ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ.
1 ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಇವಾಗ ಜೀರಾ ಪೌಡರ್ನ ಕೂಡ ಆ್ಯಡ್ ಮಾಡ್ಕೊತೀನಿ. ಜೀರಾ ಪೌಡರ್ನ ಕೂಡ ಆ್ಯಡ್ ಮಾಡಿಕೊಂಡೆ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಗರಂ ಮಸಾಲೆನ ಆ್ಯಡ್ ಮಾಡಿಕೊಂಡೆ. ಇವಾಗ ಇದನ್ನೆಲ್ಲದನ್ನು ಚೆನ್ನಾಗಿ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟೇ ಫ್ರೆಂಡ್ಸ್, ಇವತ್ತು ನಾವು ಏನು ಜಾಸ್ತಿಯಾಗಿ ಏನು ಆ್ಯಡ್ ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ, ಇದು ಹಿಂಗೆ ಮಾಡ್ಕೊಳೋದು ತುಂಬ ಚೆನ್ನಾಗಾಗುತ್ತೆ ಈ ರೆಸಿಪಿ. ನೀವು ಬೇಕಾದರೆ ಒಂದು ಸರ್ತಿ ಮನೇಲಿ ಟ್ರೈ ಮಾಡಿ ನೋಡಿ. ಖಾರಕ್ಕೆ ನಾವು ಮೆಣಸನ್ನು ಹಾಕಿದ್ದೀವಿ, ಅದೊಂದು ಸ್ವಲ್ಪ ಖಾರನೇ ಇದೆ. ನಿಮಗೆ ಖಾರ ಕೂಡ ಕಮ್ಮಿ ಆಯ್ತಂದರೆ ನೀವು ಚಿಲ್ಲಿ ಪೌಡರ್ನ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇಷ್ಟೇ ಸಿಂಪಲಾಗಿ ಮಸಾಲೆ ಹಾಕ್ಕೊಂಡು ನಾವು ಎಗ್ ಮಸಾಲಾನ ಕೂಡ ಮಾಡ್ಕೊಳ್ಬೋದು. ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಇವಾಗ ನೀವು ನೋಡ್ತಿರ್ಬೋದು, ಇದು ಕೂಡ ಚೆನ್ನಾಗಿ ಕುದ್ದಿದೆ. ನಾವಿವಾಗ ಇದಕ್ಕೆ ಮೊಟ್ಟೆ ಏನು ನಾವು ಫ್ರೈ ಮಾಡ್ಕೊಂಡಿರ್ತೀವೋ ಅದನ್ನು ಹಾಕೊಂಡ್ರೆ ಆಯಿತು. ಮೊಟ್ಟೆ ಬೇಯಿಸ್ಬಿಟ್ಟು ಎಲ್ಲ ಮಾಡ್ತೀರಲ್ವಾ, ಇದು ಏನಂದರೆ ಸ್ವಲ್ಪ ಮೊಟ್ಟೆನೂ ನಿಮಗೆ ಜಾಸ್ತಿ ಅಂತ ಅನಿಸುತ್ತೆ. ನೀವು ಊಟ ಮಾಡ್ತಾ ನಿಮಗೆ ಇದು ತುಂಬ ತಿಂತಾ ಇದ್ದೀವೇನೋ, ಮೊಟ್ಟೆ ತುಂಬ ದೊಡ್ಡ ಕಾಣುತ್ತಲ್ಲ, ಹಾಗಾಗಿ ಕೆಲವರಿಗೆ ಮೊಟ್ಟೆ ಬೇಯಿಸಿದ್ರೆ ಅದು ಎರಡೇ ಪೀಸ್ ಕಾಣುತ್ತೆ. ಇದು ಊಟ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ ಮಾಡಿ, ತುಂಬ ಕಾಣುತ್ತೆ ನಮಗೆ, ಹೊಟ್ಟೆ ಫುಲ್ ಆದಂಗೆ ಅನಿಸುತ್ತೆ. ಈ ಥರ ಒಂದು ಸರ್ತಿ ಟ್ರೈ ಮಾಡಿ ನೋಡಿ ನೀವು ಮನೇಲಿ. ಇಷ್ಟೇ ಫ್ರೆಂಡ್ಸು, ತುಂಬ ಅಂದರೆ ತುಂಬ ಸಿಂಪಲ್. ಇದೊಂದು ಇವಾಗ 5 ನಿಮಿಷ ಇದರಲ್ಲಿ ಕುದ್ರೆ ಆಯಿತು. ಸ್ವಲ್ಪ ಚೆನ್ನಾಗಿ ಅದು ಇನ್ನೊಂದು ಸ್ವಲ್ಪ ಸಾಫ್ಟ್ ಆಗಬೇಕಲ್ವಾ, ಸಾಫ್ಟ್ ಆದರೆ ಆಯಿತು. ಇದು ನೀವು ಇವಾಗ ಮೊಟ್ಟೆ ಒಡೆದು ಹಾಕಿ ಸಾಂಬಾರು ಮಾಡುವಾಗಲೂ, ಮೊಟ್ಟೆ ಸಾಂಬಾರು ಮಾಡುವಾಗಲೂ ಕೂಡ ನೀವು ಹೀಗೆ ಮಾಡಿಬಿಟ್ಟು ನೀವು ಇದನ್ನು ಯೂಸ್ ಮಾಡಿದ್ರೆ ಮೊಟ್ಟೆ ಕರ್ಗಿ ಹೋಗುವಂಥ ಸಾಧ್ಯತೆ ಅಥವಾ ಕರಡಿ ಹೋಗೋದಂತ ಹೇಳ್ತಾರೆ, ಕರ್ಗಿ ಹೋಗೋದು ಹಾಗಿರೋದಿಲ್ಲ. ನೀವು ಆಫ್ ಬಾಯ್ಲ್ ಟೈಪ್ ಮಾಡಿಬಿಟ್ಟು ಅದನ್ನು ಸಾಂಬಾರು ಮಾಡಿಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಈ ರೆಸಿಪಿ. ನನಗಂತೂ ತುಂಬ ಇಷ್ಟ ಈ ರೆಸಿಪಿ. ನೀವು ಕೂಡ ಮನೇಲಿ ಟ್ರೈ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಡಿಫ್ರೆಂಟಾಗಿ ಎಲ್ಲದೇ ಯಾವುದೇ ಅಡುಗೆ ಆದರೂ ನಾವು ಒಂದೇ ಥರ ಮಾಡೋದ್ರಿಂದ, ಅದು ಒಂದೇ ಟೇಸ್ಟ್ ಇರೋದ್ರಿಂದ ಅದು ಮಜಾ ಅನಿಸೋದಿಲ್ಲ. ಹಾಗಾಗಿ ಯಾವುದೇ ಅಡುಗೆನ ಮಾಡೋದಾದರೂ ನಾವು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋದ್ರಿಂದ ತಿನ್ನೋರಿಗೂ ಖುಷಿಯಾಗುತ್ತೆ, ಮತ್ತು ಮಾಡಿರುವಂಥ ನಮಗೂ ಕೂಡ ಅವ್ರು ತುಂಬ ಚೆನ್ನಾಗಾಗಿದೆ ಇವತ್ತು ರೆಸಿಪಿ ಹಾಗೆ ಹೀಗೆಲ್ಲ ಯಾರಾದರೂ ಹೇಳುವಾಗ ನಮಗೆ ಅದೊಂದು ಪ್ರೌಡ್ ಫೀಲ್, ವಾವ್ ನಾನು ಚೆನ್ನಾಗಿ ಅಡುಗೆ ಮಾಡ್ತೀನಿ ಅನ್ನುವಂಥ ಭಾವನೆ, ಅದೊಂಥರ ಚೆನ್ನಾಗಲ್ವಾ. ಹಾಗಾಗಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ನಾನು ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಇಂಥದ್ದೇ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care friends, bye bye.